ಹಾಯ್ ಹಲೋ ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ಇವತ್ತು ನೋಡಿ ನಾನು ನಿಮಗೆ ಚಂಪಾ ಷಷ್ಠಿಯ ಪೂಜೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದು ವರ್ಷಕ್ಕೊಮ್ಮೆ ಬರುವಂಥದ್ದು. ಇದು ಮಾರ್ಗಶಿರ ಮಾಸದಲ್ಲಿನೇ ಬರುವಂಥ ಒಂದು ಚಂಪಾ ಷಷ್ಠಿ ಆಗಿರುತ್ತದೆ. ಈ ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ಷಷ್ಠಿ ತಿಥಿಯು ನಮಗೆ ಪ್ರಾರಂಭವಾಗಿರುವಂಥದ್ದು ಇಪ್ಪತ್ತೈದನೇ ತಾರೀಕು ನವೆಂಬರ್ ಮಂಗಳವಾರ ರಾತ್ರಿ ಹತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತಾರನೇ ತಾರೀಕು ನವೆಂಬರ್ ಬುಧವಾರ ನಾವು ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತಾರನೇ ತಾರೀಕು ಬುಧವಾರವೇ ಆಗಿರುತ್ತದೆ. ನೋಡಿ, ನಾವು ಈ ಚಂಪಾ ಷಷ್ಠಿ ಅಂತಲ್ಲ, ಯಾವುದೇ ಒಂದು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡಬೇಕಾದರೂ ಕೂಡ ನಾವು ಫೋಟೋವನ್ನು ಇಟ್ಕೊಂಡಿರಬೇಕು. ಮನೆಯಲ್ಲಿ ಈ ಕೆಲವೊಬ್ಬರು ಕೇಳಬಹುದು, ನಾವು ನಾನ್ ವೆಜ್ ಯೂಸ್ ಮಾಡ್ತೇವೆ, ಫೋಟೋ ಇಟ್ಕೋಬಹುದಾ ಅಂತ ಹೇಳಿ. ಖಂಡಿತವಾಗಲೂ ಎಲ್ಲರೂ ಕೂಡ ಉಪಯೋಗಿಸಬಹುದು. ಯಾಕಂತಂದರೆ ಯಾರೂ ಕೂಡ ಎಲ್ಲವನ್ನು ತಿಂದು ಬಿಟ್ಟು ದೇವರ ಮನೆಯೊಳಗೆ ಹೋಗೋದಿಲ್ಲ. ಹಾಗಾಗಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ನಂತರದಲ್ಲಿ ನೀವು ದೇವರನ್ನು ಪೂಜೆಯನ್ನು ಮಾಡಿಕೊಳ್ಬೋದು. ಫೋಟೋಗೆ ಹೂವಿಂದ ಅಲಂಕಾರ ಮಾಡ್ಕೋಬೇಕು. ಹಾಗೆಯೇ ಅಕ್ಕಿ ಮತ್ತು ಎರಡು ಅಚ್ಚಿನ ಬೆಲ್ಲ, ಅಚ್ಚಿನ ಬೆಲ್ಲ ಜೊತೆಯಲ್ಲಿ ಎಲೆ ಅಡಿಕೆ, ಆಮೇಲೆ ಒಂದು ಹಣ್ಣು, ಬಾಳೆಹಣ್ಣು ಅಥವಾ ನಿಮ್ಮ ಮನೆಯಲ್ಲಿ ಯಾವ ಹಣ್ಣು ಇರುತ್ತೋ ಅದು, ಮತ್ತು ಒಂದು ಸ್ವಲ್ಪ ದಕ್ಷಿಣೆ, ಇಷ್ಟನ್ನು ಕೂಡ ನೀವು ಸಿದ್ಧತೆ ಮಾಡಿ ಇಟ್ಕೋಬೇಕು. ಅಂದರೆ ನೀವು ಎಷ್ಟು ಜನಕ್ಕೆ ದಾನ ಕೊಡ್ತೀರೋ ಅಷ್ಟು ಪ್ಲೇಟನ್ನು ನೀವು ಸಿದ್ಧತೆ ಮಾಡಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇಟ್ಟುಕೊಂಡರೆ ಒಳ್ಳೆಯದು. ಕಾರಣ ಏನಪ್ಪ ಅಂತಂದರೆ ಈ ಒಂದು ಚಂಪಾ ಷಷ್ಠಿಯಲ್ಲಿ ವಿಶೇಷವಾಗಿ ನಾವು ಮಾಡಬೇಕಾಗಿರುವಂಥ ಪೂಜೆಯಲ್ಲಿ ಇದು ಒಂದಾಗಿರುತ್ತದೆ. ಅಂದರೆ ದಾನ ಕೊಡುವಂಥದ್ದು. ಅದರಲ್ಲೂ ಮಕ್ಕಳ ಕೈಯಿಂದ ನೀವು ದಾನ ಕೊಡಿಸುವುದು ತುಂಬಾ ಒಳ್ಳೆಯದು. ಕೆಲವೊಂದು ಪ್ರಾಂತ್ಯಗಳಲ್ಲಿ ತರಕಾರಿಯನ್ನು ದಾನ ಮಾಡಿಕೊಡ್ತಾರೆ. ಅಂದರೆ ಈಗ ನಮಗೆ ಬೆಳೆ ಬರುವಂಥ ಸಮಯದವಲ್ಲ, ಹಾಗಾಗಿ ಎಲ್ಲ ಒಂದು ತರಕಾರಿಗಳನ್ನು ಮಿಕ್ಸ್ ಮಾಡಿಕೊಂಡು ಅದರಲ್ಲೂ ವಿಶೇಷವಾಗಿ ಕುಂಬಳಕಾಯಿ ಇಟ್ಟೇ ಇಟ್ಟಿರ್ತಾರೆ. ಆ ಒಂದು ಕುಂಬಳಕಾಯಿ ಕೆಲವೊಂದು ಎಲ್ಲ ತರಕಾರಿಗಳನ್ನು ಮಿಸ್ ಮಿಕ್ಸ್ ಮಾಡಿಕೊಂಡು ದಾನ ಮಾಡ್ತಾರೆ. ನಾವು ಯಾವಾಗಲೂ ಕೂಡ ನಾನು ಇದನ್ನೇ ನಿಮಗೆ ತಿಳಿಸಿಕೊಡುವಂಥದ್ದು. ಯಾಕಂದರೆ ಅಕ್ಕಿಯನ್ನು ಅನ್ನವನ್ನು ಮಾಡ್ಕೊಳ್ತಾರೆ, ಬೆಲ್ಲವನ್ನು ಕೂಡ ಸಿಹಿಯನ್ನು ಮಾಡಿಕೊಳ್ತಾರೆ. ಹಾಗಾಗಿ ತಾಂಬೂಲ, ಎಲೆ ಅಡಿಕೆ, ಬಾಳೆಹಣ್ಣು ಜೊತೆಯಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಅಕ್ಕಿ, ನಿಮಗೆ ಎಷ್ಟಾಗುತ್ತೋ ಅಷ್ಟು ಅಕ್ಕಿ ಮತ್ತು ಬೆಲ್ಲ. ಇಷ್ಟೇ ಬೆಲ್ಲ ಕೊಡಬೇಕು ಅಂತ ಆ ಥರ ಏನಿಲ್ಲ, ಎಷ್ಟು ಸಾಧ್ಯವೋ ಅಷ್ಟು ಬೆಲ್ಲವನ್ನು ಅಚ್ಚನ್ನು ನೀವು ಇಟ್ಟು ನೀವು ದಾನ ಮಾಡಬೇಕಾಗುತ್ತದೆ. ಮಕ್ಕಳ ಕೈಯಲ್ಲಿ ದಾನ ಕೊಡಿಸಿದರೆ ತುಂಬಾ ಒಳ್ಳೆಯದು. ಸುಬ್ರಹ್ಮಣ್ಯ ಸ್ವಾಮಿಗೆ ರಥದ ದಾರವನ್ನು ಹಾಕೋಬೇಕು. ಐದು ಎಳೆ ದಾರವಾಗಿರುತ್ತದೆ. ಈ ರಥದ ದಾರವನ್ನು ನೀವು ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಹಾಕಬೇಕು, ಹಾಗೆ ಫೋಟೋ ಇದ್ದರೆ ಫೋಟೋಕ್ಕೂ ಹಾಕಬೇಕಾಗುತ್ತದೆ. ಮನೆಯಲ್ಲಿ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ ಅಂತಂದರೆ ನೀವು ಏನು ಮಾಡಬಹುದು ಅಂತಂದರೆ, ದೇವಸ್ಥಾನದಲ್ಲಿ ಈ ಒಂದು ಸಮಯದಲ್ಲಿ ಚಂಪಾಷಷ್ಠಿಯಲ್ಲಿ ತುಂಬ ವಿಶೇಷವಾಗಿ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದಾಗಿ ಷಷ್ಠಿಯನ್ನು ಆಚರಣೆ ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ವಿಶೇಷ ಪೂಜೆಯನ್ನು ಮಾಡಿಸಿಕೊಂಡು, ನೀವು ದೇವಸ್ಥಾನದಲ್ಲಿ ಮಾಡಿಸಿಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯಲ್ಲಿ ನೀವು ಯಾರಿಗಾದರೂ ಏನೆಲ್ಲ ದಾನ ಕೊಡಬೇಕು ಅಂದ್ಕೊಂಡಿರ್ತೀರ, ಅಂದರೆ ಅಕ್ಕಿ, ಬೆಲ್ಲ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಏನೆಲ್ಲ ದಾನ ಕೊಡಬೇಕು ಅಂದ್ಕೊಂಡಿರ್ತೀರ, ಆ ದಾನವನ್ನು ಕೊಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗ್ತದೆ. ಮನೆಯಲ್ಲಿ ಮಾಡೋಕ್ಕೆ ಆಗದೇ ಹೋದರೆ ದೇವಸ್ಥಾನದಲ್ಲಿ ಸಹ ಮಾಡಬಹುದು. ಹಾಗೆ ಈಗ ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ಮಕ್ಕಳಿಲ್ಲಪ್ಪ, ದಾನ ಯಾವ ರೀತಿ ಕೊಡೋದು ಅಂತ ಅಂದರೆ ಪರವಾಗಿಲ್ಲ, ನೀವು ದೇವಸ್ಥಾನ ಎಲ್ಲವನ್ನು ಸಿದ್ಧ ಮಾಡಿಕೊಂಡು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಡಿ, ತುಂಬಾ ಒಳ್ಳೆಯದು. ಈಗ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವುದು ಮಾಡಬೇಕು. ಒಂದು ಪ್ಲೇಟ್ನ ತೆಗೆದುಕೋಬೇಕು, ಅದರ ಮೇಲೆ ಎರಡು ವೀಳ್ಯದೆಲೆ ಇಡಬೇಕು. ವೀಳ್ಯದೆಲೆಗೆ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ಅಕ್ಷತೆಯನ್ನು ಇಟ್ಟು ಅಕ್ಷತೆ ನಂತರದಲ್ಲಿ ನಾಗಪ್ಪನ ವಿಗ್ರಹವನ್ನು ಇಟ್ಕೋಬೇಕು. ನಿಮ್ಮ ಮನೆಯಲ್ಲಿ ನಾಗಪ್ಪನ ವಿಗ್ರಹ ಇದ್ದರೆ ಸರಿ, ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇದ್ದರೂ ಸರಿ, ಆ ಒಂದು ವಿಗ್ರಹವನ್ನು ನೀವು ಪ್ರತಿಷ್ಠಾಪನೆ ಮಾಡಿಕೊಂಡು ಸುಬ್ರಹ್ಮಣ್ಯ ಸ್ವಾಮಿ ಆವಾಹಯಾಮಿ ಅಂತ ನೀವು ಹೇಳಿಕೊಂಡು, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೀವು ಆವಾಹನೆ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತದೆ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಐದು ಎಳೆ ಅಂಗನೂಲನ್ನು ಹಾಕೋಬೇಕು. ನಿಮಗೆ ಫೋಟೋಗೂ ಸಹ ಹಾಕೋಬೇಕು, ಹಾಗೆಯೇ ವಿಗ್ರಹಗೂ ಸಹ ಹಾಕೋಬೇಕು. ಕಾರಣ ಏನಪ್ಪ ಅಂದರೆ ಕೆಲವರು ಫೋಟೋ ಅಷ್ಟೇ ಇಟ್ಕೊಂಡಿರ್ತಾರೆ, ವಿಗ್ರಹ ಇರೋದಿಲ್ಲ. ಹಾಗಾಗಿ ಎರಡು ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಎರಡು ಎಳೆಯ ಗೆಜ್ಜೆ ವಸ್ತ್ರವನ್ನು ಕೂಡ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಕಬೇಕು. ನಂತರದಲ್ಲಿ ಹೂವಿನ ಅಲಂಕಾರ ಮಾಡಿ, ಆದಷ್ಟು ಮಲ್ಲಿಗೆ ಹೂವು, ಕೆಂಪು ಹೂವು ಸಿಕ್ಕರೆ ಒಳ್ಳೆಯದು. ಇಲ್ಲ ಅಂತಂದರೆ ನಿಮಗೆ ಆ ಒಂದು ಸಂದರ್ಭದಲ್ಲಿ ಯಾವ ಹೂವು ಸಿಗುತ್ತೋ ಅದೇ ಹೂವಿಂದ ಅಲಂಕಾರ ಮಾಡಿ ನೀವು ಪೂಜೆ ಸಿದ್ಧತೆ ಮಾಡಿಕೊಳ್ಳಬೇಕು. ಹಾಗೆ ನೋಡಿ, ನಂತರದ ಸಿದ್ಧತೆಗಳು ಅಂತ ಬಂದಾಗ ಸುಬ್ರಹ್ಮಣ್ಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿಕೊಂಡು ಅಕ್ಕಿ ಬೆಲ್ಲವನ್ನು ಸಿದ್ಧತೆ ಮಾಡಿ ಇಟ್ಕೋಬೇಕು. ಹಾಗೆ ತಾಂಬೂಲ ಅಂತ ಹೇಳಿ ಎಲೆ ಅಡಿಕೆ ಬಾಳೆಹಣ್ಣು ಇಷ್ಟನ್ನು ನೀವು ತಾಂಬೂಲವಾಗಿ ಇಡಬೇಕು. ಅದರ ಜೊತೆಯಲ್ಲಿ ಪ್ರಸಾದವನ್ನು ಸಹ ಇಟ್ಕೋಬೇಕಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಇನ್ನು ಪ್ರಸಾದ ಬಗ್ಗೆ ಹೇಳಲೇಬೇಕು. ಹಳಸೆ ಕಡಲೆಕಾಳು ಅಥವಾ ಕಡಲೆಬೇಳೆ ಎರಡರಲ್ಲೂ ಯಾವುದಾದರೂ ಒಂದನ್ನು ನೆನೆಸಿ ಇಡಬೇಕು. ಅದರ ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಕಿಯನ್ನು ಕೂಡ ನೆನೆಸಿ ಇಟ್ಕೋಬೇಕಾಗುತ್ತದೆ. ಆಮೇಲೆ ಹಸಿ ಹಾಲನ್ನೇ ಇಡಬೇಕು. ಸುಬ್ರಹ್ಮಣ್ಯ ಸ್ವಾಮಿಗೆ, ಶಿವನಿಗೆ ಯಾವಾಗಲೂ ಕೂಡ ಹಸಿ ಹಾಲನ್ನೇ ನಾವು ಉಪಯೋಗಿಸಬೇಕಾಗುತ್ತದೆ. ಹಸಿ ಹಾಲು ಇಡಬೇಕು. ಹಾಗೆ ಪ್ರಸಾದ ಅಂತ ಬಂದಾಗ ವಿಶೇಷವಾಗಿ ಕಡಲೆಬೇಳೆ ಪಾಯಸವನ್ನು ಮಾಡಬೇಕು. ತುಂಬ ವಿಶೇಷವಾದದ್ದು. ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಒಗ್ಗರಣೆ ಹಾಕುವಂಥ ಯಾವುದೇ ಒಂದು ಪದಾರ್ಥವನ್ನು ಕೂಡ ನೀವು ಅಂದಿನ ದಿವಸ ಮಾಡೋದಕ್ಕೆ ಹೋಗಬಾರದು. ಹಾಗಾಗಿ ಆದಷ್ಟನ್ನು ನೀವು ಹಸಿ ಹಸಿಯಾದ ಒಂದು ವಸ್ತುವನ್ನು ಇಟ್ಟರೆ ಒಳ್ಳೆಯದು. ಅಂದರೆ ಈಗ ಕಡಲೆಬೇಳೆ, ಆಮೇಲೆ ಅದರ ಜೊತೆಯಲ್ಲಿ ಚಿಗಳಿ ತಂಬಿಟ್ಟು ಕೂಡ ಮಾಡ್ಕೋಬೇಕಾಗುತ್ತದೆ. ಚಿಗಳಿ ತಂಬಿಟ್ಟು ಕೂಡ ನಾವು ಅದನ್ನು ಒಂದು ಏನಪ್ಪ ಅಂದರೆ ಚಿಗಳಿ ಅಂತಂದರೆ ಎಳ್ಳಿನಿಂದ ಮಾಡುವಂಥದ್ದು, ತಂಬಿಟ್ಟು ಅಂತಂದರೆ ಅಕ್ಕಿ ಹಿಟ್ಟಿನಿಂದ ಮಾಡುವಂಥದ್ದು. ಅದನ್ನು ಕೂಡ ನೀವು ಸಿದ್ಧತೆ ಮಾಡಿ ಇಟ್ಕೋಬಹುದು. ತುಂಬ ಸರಳವಾಗಿ ತಿಳಿಸಿ ಹೇಳ್ತಾ ಇದ್ದೀನಿ. ಸುಬ್ರಹ್ಮಣ್ಯ ಸ್ವಾಮಿಗೆ ಷಣ್ಮುಖ ದೀಪಾರಾಧನೆ ಸಿದ್ಧತೆ ಮಾಡಿಕೋಬೇಕು, ತೀರ್ಥವನ್ನು ಇಟ್ಕೋಬೇಕು, ಜೊತೆಲಿ ಕಾಮಾಕ್ಷಿ ದೀಪಾರಾಧನೆ ಮಾಡ್ಕೋಬೇಕು. ಇದಿಷ್ಟನ್ನು ಪೂರ್ವ ಸಿದ್ಧತೆಗಳ ನಂತರದಲ್ಲಿ ಪೂಜೆಯ ಕ್ರಮ ಹೇಗಿರಬೇಕು ಅಂತಂದರೆ, ಮೊದಲು ಊದಿನ ಕಡ್ಡಿಯನ್ನು ಹಚ್ಚಿ ನಂತರ ಧೂಪವನ್ನು ಬೆಳಿಗ್ಗೆ ಬೆಳಿಗ್ಗೆ ಆಮೇಲೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೋಡಿ ಅಷ್ಟಕವನ್ನು ಹೇಳ್ಕೋಬೇಕು. ಅದು ತುಂಬ ವಿಶೇಷವಾದ, ಸ್ವಲ್ಪ ದೊಡ್ಡದಾಗಿರುತ್ತೆ. ಅದನ್ನು ನೀವು ಎರಡು ಬಾರಿ ಆದ್ರೂ ಹೇಳ್ಕೋಬೇಕಾಗುತ್ತದೆ. ಅದರ ನಂತರದಲ್ಲಿ ಕಾರ್ತಿಕೇಯ ಗಾಯತ್ರಿ ಮಂತ್ರ ಅದನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟಕ ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಒಂದು ಜೀವನದಲ್ಲಿ ಆಗುವಂಥ ಕಷ್ಟಗಳನ್ನು ನೀವು ತುಂಬಾ ಕಡಿಮೆ ಮಾಡಿಕೊಳ್ತಾ ಹೋಗ್ಬೋದು. ಈ ಷಷ್ಠಿ ಅಂತ ಹೇಳ್ತಾ ಇಲ್ಲ, ಪ್ರತಿ ಮಂಗಳವಾರ ನಾವು ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟಕ ಓದೋದನ್ನು ನೀವು ಒಂದು ರೂಢಿ ಮಾಡಿಕೊಳ್ಳಬೇಕು, ತುಂಬಾ ಒಳ್ಳೆಯದು.
ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರವನ್ನು ಹೇಳ್ತಾ ಇದ್ದೀನಿ. ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರ ಮಾಡಿಕೊಂಡು ನಾವು ಏನು ಒಂದು ಷಣ್ಮುಖ ದೀಪಾರಾಧನೆ ಸಿದ್ಧತೆ ಮಾಡಿಕೊಂಡಿದ್ದೇವೋ ಆ ದೀಪಾರಾಧನೆ ಮಾಡಬಹುದು. ಇದಕ್ಕೆ ನಾನು ಎಣ್ಣೆಯನ್ನು, ತುಪ್ಪವನ್ನು ಬಳಸಬಹುದು. ಹಾಗೆ ಮತ್ತೊಂದು ದೀಪಾರಾಧನೆ ಅಂತ ಬಂದಾಗ ವಿಶೇಷವಾಗಿ ಬೆಲ್ಲದ ದೀಪಾರಾಧನೆ, ಇದು ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಮಾಡುವಂಥದ್ದು. ಹಾಗಾಗಿ ಬೆಲ್ಲದ ದೀಪಾರಾಧನೆ ಮಾಡಿ ಷಣ್ಮುಖ ದೀಪಾರಾಧನೆಯನ್ನು ಮಾಡಿ ನಂತರದಲ್ಲಿ ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿ ಆಮೇಲೆ ಒಂದು ಹಸಿ ಹಾಲು ಮತ್ತು ತುಪ್ಪ ಇವೆರಡನ್ನು ಕೂಡ ನಾವು ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದನ್ನು ಆದಷ್ಟು ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿಯಲ್ಲಿ ಹಾಕಿ ತುಂಬ ಒಳ್ಳೆಯದು. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಬೆಳ್ಳಿಯ ಬಟ್ಟಲು ಅಥವಾ ಒಂದು ತಾಮ್ರ ಹಿತ್ತಾಳೆ ಇದ್ದರೆ ಇರುತ್ತಲ್ಲ ಚಿಕ್ಕ ಚಿಕ್ಕ ಬಟ್ಟಲಿನ ಎರಡರಲ್ಲೂ ಕೂಡ ನೀವು ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲು ತುಪ್ಪವನ್ನು ಹಾಕಬೇಕು. ಹಾಲು ತುಪ್ಪ ಹಾಕೋದ್ರಿಂದ ತುಂಬ ಒಳ್ಳೆಯದು. ಆದಷ್ಟು ಮಕ್ಕಳ ಕೈಯಿಂದಲೇ ಪೂಜೆ ಮಾಡಿಸಿ ಪೂಜೆ ಸಿದ್ಧತೆ ನೀವು ಮಾಡಿ ಕೊನೆಯ ಹಂತದಲ್ಲಿ ನೀವು ಆ ಮಕ್ಕಳ ಕೈಯಿಂದ ಆ ಮಂಗಳಾರತಿಯನ್ನು ಮಾಡಿಸಿ ಹಾಲು ತುಪ್ಪವನ್ನು ಹಾಕಿಸಿ ನಂತರದಲ್ಲಿ ನೀವು ದಾನವನ್ನು ಕೊಡೋದ್ರಿಂದ ನಿಮ್ಮ ಮಕ್ಕಳಲ್ಲಿ ತುಂಬಾ ಬದಲಾವಣೆ ನೋಡ್ತಾ ಹೋಗ್ತೀರಾ. ಈ ಚಂಪಾ ಷಷ್ಠಿಯನ್ನು ಮಾರ್ಗಶಿರ ಮಾಸದಲ್ಲಿ ನಾವು ಯಾವ ಕಾರಣಕ್ಕೆ ಮಾಡಬೇಕು, ಸಿಗುವ ಫಲಗಳು ಏನಪ್ಪ ಅಂದರೆ ಈ ಸಿಗುವ ಫಲಗಳಲ್ಲಿ ಏಳು ಫಲಗಳು ಯಾವುವು ಅಂತ. ಮೊದಲನೆಯದ್ದು ಶತ್ರು ಭಯ. ನಿಮಗೆ ಯಾರಿಂದನಾದರೂ ತೊಂದರೆ ಇದ್ದರೆ ಅದು ಕೂಡ ನಿವಾರಣೆ ಆಗ್ತಾ ಹೋಗುತ್ತದೆ. ಅಂದರೆ ಆಮೇಲೆ ಜೊತೆ ನಕಾರಾತ್ಮಕ ಶಕ್ತಿ ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಏನಾದರೂ ಒಂದು ನೆಗೆಟಿವಿಟಿ ಇತ್ತು ಅಂದರೆ ಅದು ಕೂಡ ನಿವಾರಣೆ ಆಗ್ತಾ ಹೋಗುತ್ತದೆ. ಮನೆ ಮತ್ತು ಕುಟುಂಬ ತುಂಬ ರಕ್ಷಣೆಯಿಂದ ಇರುತ್ತದೆ. ಆಮೇಲೆ ಯಾರಿಗೆಲ್ಲ ಮಕ್ಕಳಿಲ್ಲ ಅಂತ ನೀವು ಕೊರಗ್ತಾ ಇರ್ತೀರ, ಅದು ಖಂಡಿತವಾಗಿ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿಯನ್ನು ಮಾಡೋದ್ರಿಂದ ಸಂತಾನ ಭಾಗ್ಯ ಸಿಗುತ್ತಾ ಹೋಗುತ್ತದೆ. ಆಮೇಲೆ ಮಾನಸಿಕ ಧೈರ್ಯ ಹೆಚ್ಚಾಗ್ತಾ ಹೋಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತದೆ. ಇನ್ನು ಐದನೇದು ರೋಗಗಳು ಅಂದರೆ ಆರೋಗ್ಯದಲ್ಲಿ ಏನೇ ಒಂದು ಏರುಪೇರುಗಳು ಇದು, ಅದರಲ್ಲೂ ಬಹುಮುಖವಾಗಿ ಚರ್ಮ ವ್ಯಾಧಿಗಳು ಏನಾದರೂ ಇದ್ದರೂ ಅದು ಕೂಡ ನಿವಾರಣೆ ಆಗ್ತಾ ಹೋಗುತ್ತದೆ. ಆಮೇಲೆ ಉದ್ಯೋಗದಲ್ಲಿ, ಶಿಕ್ಷಣ ಎದರಲ್ಲಿ ಎಲ್ಲದರಲ್ಲೂ ಕೂಡ ನೀವು ವಿಜಯವನ್ನು ಸಾಧಿಸ್ತಾ ಹೋಗ್ತೀರಾ. ಆಮೇಲೆ ಮದುವೆಯಲ್ಲಿ ಏನಾದರೂ ವಿಳಂಬ ಆಗ್ತಾ ಇದ್ದರೆ, ಆಮೇಲೆ ಕುಟುಂಬ ಸಂಬಂಧದಲ್ಲಿ ಏನಾದರೂ ನಿಮಗೆ ತೊಂದರೆಗಳು ಆಗಿದ್ದರೆ ಅವೆಲ್ಲವನ್ನು ಕೂಡ ನಿವಾರಣೆ ಮಾಡಿಕೊಳ್ತಾ ಹೋಗ್ತೀರಾ. ಬಹುಮುಖ್ಯವಾಗಿ ಮಕ್ಕಳ ಹೆಸರು ನೀವೊಂದು ಪೂಜೆ ಮಾಡೋದ್ರಿಂದ ನಿಮಗೆ ಮನೆಯಲ್ಲಿ ಇರುವಂಥ ಮಕ್ಕಳಿಗೆ ತುಂಬ ಒಳ್ಳೆಯದಾಗ್ತಾ ಹೋಗ್ತದೆ. ಮಕ್ಕಳು ತುಂಬ ಕಾಡಿಸ್ತಿರ್ತಾರೆ, ಆರೋಗ್ಯ ಸಮಸ್ಯೆ ಇರ್ತಾ ಇರುತ್ತೆ ಕೂಡ, ಅದು ಕೂಡ ನಿವಾರಣೆ ಮಾಡ್ಕೋಬೋದು. ಈ ಚಂಪಾ ಷಷ್ಠಿ ಅಂತಲ್ಲ, ನೀವು ಈ ಷಷ್ಠಿಯಲ್ಲಿ ವ್ರತವನ್ನು ಹಿಡಿದು ನೀವು ಒಂದು ಸಂಕಲ್ಪ ಮಾಡಿಕೊಳ್ಳಿ. ಒಂಬತ್ತು ತಿಂಗಳು ಅಥವಾ ಹನ್ನೊಂದು ತಿಂಗಳು ನಾವು ಈ ಷಷ್ಠಿಯನ್ನು ಪೂಜೆ ಮಾಡ್ತೇನೆ, ನನ್ನ ಕೋರಿಕೆ ಈಡೇರಬೇಕು ಅಂತ ಹೇಳಿ ನೀವು ಏನು ಒಂದು ಕೋರಿಕೆ ಇರುತ್ತೋ ಅದನ್ನು ನೀವು ಕೇಳಿಕೊಂಡು ಸುಬ್ರಹ್ಮಣ್ಯ ಸ್ವಾಮಿಯ ಹತ್ತಿರ ನೀವು ಈ ಒಂದು ಷಷ್ಠಿಯನ್ನು ಮಾಡ್ತಾ ಬನ್ನಿ. ತಿಂಗಳಿಗೆ ಎರಡು ಬಾರಿ ಷಷ್ಠಿ ಬರ್ತದೆ. ಈ ಒಂದು ಷಷ್ಠಿಯನ್ನು ನೀವು ಮಾಡ್ತಾ ಬಂದಾಗ ಕ್ರಮೇಣ ನಿಮ್ಮಲ್ಲಿ ಒಂದು ಬದಲಾವಣೆ ಆಗ್ತಾ ಹೋಗುತ್ತದೆ. ನೀವು ಅಂದುಕೊಂಡಿದ್ದು ಕೂಡ ನಿವಾರಣೆ ಆಗ್ತಾ ಹೋಗುತ್ತದೆ. ಈಗ ಒಂದು ಪಕ್ಷದಲ್ಲಿ ನಿಮ್ಮ ಮನೆಯಲ್ಲಿ ಈ ಒಂದು ಚಂಪಾ ಷಷ್ಠಿಯಲ್ಲಿ ದಾನ ಕೊಡೋದಕ್ಕೆ ಮಕ್ಕಳಿಲ್ಲಪ್ಪ, ತುಂಬ ದೂರದಲ್ಲಿದ್ದಾರೆ ಅಂತ ಅನ್ನುವಂಥವ್ರು ನೀವು ಏನು ಮಾಡಬಹುದು ಅಂತ ಅಂದರೆ, ಆ ಮಕ್ಕಳ ಹೆಸರು ನೀವೇನು ಹೋಗಿ ದಾನವನ್ನು ಕೊಡಬಹುದು. ಯಾಕಂದರೆ ತಂದೆ ತಾಯಿಗಳಿಗಿಂತ ದೊಡ್ಡ ದೇವರಿಲ್ಲ. ಜೊತೆಯಲ್ಲಿ ಒಳ್ಳೆಯ ಮನಸ್ಸು ಅಂದರೆ ಒಳ್ಳೆಯದನ್ನು ಬಯಸುವಂಥ ತಂದೆ ತಾಯಿಗಳು ಬಿಟ್ಟು ಬೇರೆ ಯಾರೂ ಇರೋದಿಲ್ಲ. ಹಾಗಾಗಿ ತಂದೆ ತಾಯಿಗಳೇ ಈ ಕೆಲಸವನ್ನು ಮಾಡಬಹುದು, ತುಂಬಾ ಒಳ್ಳೆಯದು.
ನೀವು ಈ ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು, ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿಯನ್ನು ಆಚರಣೆ ಮಾಡಿ. ನಾನು ಈಗಾಗಲೇ ಹೇಳಿದ ಹಾಗೆ ಮನೆಯಲ್ಲಿ ಮಾಡೋದಕ್ಕೆ ಆಗದೇ ಹೋದಾಗ ನೀವು ದೇವಸ್ಥಾನಕ್ಕೆ ಸಹ ಹೋಗಿ ಅಲ್ಲಿ ನೀವು ನಾಗರಕಟ್ಟೆಗೆ ಹಾಲನ್ನು ಹಾಕುವಂಥ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಬರುವಂಥದ್ದು ತುಂಬ ಒಳ್ಳೆಯದು. ಹಾಗೆಯೇ ಅವತ್ತಿನ ದಿವಸ ಸಂಪೂರ್ಣವಾಗಿ ಪೂರ್ತಿ ದಿವಸ ನೀವು ಉಪವಾಸ ಇರಲೇಬೇಕಾಗುತ್ತದೆ. ಉಪವಾಸ ಇದ್ದು ನೀವು ಮನಸ್ಸಿನಲ್ಲಿ ಓಂ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ ಅಂತ ನೀವು ಹೇಳಿಕೊಂಡು ಅವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ರಾತ್ರಿಯ ಸಮಯದಲ್ಲಿ ನೀವು ಅಂದರೆ ಮಂಗಳಾರತಿ ಮತ್ತು ಆದಷ್ಟು ಅವತ್ತಿನ ದಿವಸ ನೀವು ಮನೆಯಲ್ಲಿ ಪೂಜೆ ಮಾಡಿದರೂ ಕೂಡ ದೇವಸ್ಥಾನಕ್ಕೆ ಹೋಗೋದನ್ನು ಮರಿಬೇಡಿ. ಇದರ ಜೊತೆಯಲ್ಲಿ ಈಗ ನೀವು ಮನೆಯಲ್ಲಿ ಪೂಜೆ ಮಾಡ್ತೀನಿ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ಶಿವ ಪಾರ್ವತಿಯ ಫೋಟೋ ಇಡಿ ಅಥವಾ ಕುಟುಂಬದ ಫೋಟೋ ಇದ್ದರೆ ಇನ್ನೂ ಒಳ್ಳೆಯದು. ಈ ರೀತಿಯಾಗಿ ನೀವು ಫೋಟೋವನ್ನು ಇಟ್ಟು ಪೂಜೆ ಮಾಡಬಹುದು. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ನಾವು ಒಂದು ಬುಧವಾರ ದಿವಸ ಮಾಡಿರ್ತೀವಿ, ಇಪ್ಪತ್ತಾರನೇ ತಾರೀಕು. ಹಾಗಾದರೆ ವಿಸರ್ಜನೆ ಯಾವಾಗ ಮಾಡಬೇಕು ಅಂತಂದರೆ ನೋಡಿ, ಇವಾಗ ಎಷ್ಟು ವಿಶೇಷ ಅಂತಂದರೆ ಲಾಸ್ಟ್ ಇಯರಲ್ಲಿ ನಮಗೆ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆ ದಿವಸವೇ ನಮಗೆ ಚಂಪಾ ಷಷ್ಠಿ ಬಂದಿತ್ತು. ಆದರೆ ಈ ಸಾರಿ ಏನಾಗಿದೆ ಅಂದರೆ ಹಿಂದೆ ಮುಂದೆ ಆಗಿದೆ. ಹಾಗಾಗಿ ನೀವು ಗುರುವಾರ ದಿವಸ ನೀವು ಬೆಳಗ್ಗೆ ವಿಸರ್ಜನೆ ಮಾಡಿ ನಂತರದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಗುರುವಾರ ಬೆಳಗ್ಗೆ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲನ್ನು ಹಾಕಿರ್ತೀರ. ಹಾಗಾಗಿ ಆ ಒಂದು ತಟ್ಟೆಯನ್ನು ನೀವು ಏನು ಮಾಡಬೇಕು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸರಿಯಾಗಿ ನೀವು ಶುದ್ಧಿಯನ್ನು ಮಾಡಿಕೊಂಡು ನಂತರದಲ್ಲಿ ಅದರಲ್ಲಿ ಇರುವಂಥ ಹಾಲು ನಾವು ಏನೇನೆಲ್ಲ ಇಟ್ಟಿರ್ತೀವೋ ಅವೆಲ್ಲವನ್ನು ಸ್ವಲ್ಪ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ನಿಮ್ಮ ಮನೆಯಲ್ಲಿರುವಂಥ ಗಿಡಗಳಿಗೆ ಆದಷ್ಟು ಹಾಕೋದಕ್ಕೆ ಪ್ರಯತ್ನ ಪಡಿ. ಹೊರಗೆಲ್ಲೂ ಹಾಕಬೇಡಿ. ಯಾಕಂದರೆ ಸುಬ್ರಹ್ಮಣ್ಯ ಸ್ವಾಮಿ ಹಾಕಿರುವಂಥ ಅಂಗನೂಲು, ಗೆಜ್ಜೆ ವಸ್ತ್ರ ಇವೆಲ್ಲವನ್ನು ಕೂಡ ನಿಮ್ಮ ಮನೆಯಲ್ಲಿರುವಂಥ ಗಿಡಗಳಿಗೆ ಹಾಕಿ. ಒಂದು ಪಕ್ಷ ಇಲ್ಲ ಅಂತಂದರೆ ಯಾವುದಾದ್ರೂ ಎಕ್ಕದ ಗಿಡದ ಹತ್ತಿರ ಇಡಿ. ಯಾಕೆ ಅಂತಂದರೆ ಯಾರು ಅಕಸ್ಮಾತ್ತಾಗಿ ತುಳಿದ್ರೂ ಸ್ವಲ್ಪ ಏನಾದರೂ ಆಯಿತು ಅಂದರೆ ನಿಮಗೆ ದೋಷ ಬರುವಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಯನ್ನು ಆದಷ್ಟು ಮಡಿಯಿಂದ ಮಾಡಬೇಕು. ತುಂಬ ಹುಷಾರಾಗಿ ಮಾಡಿ, ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಯಾರೆಲ್ಲ ಮಾಡ್ತೀರೋ ನಿಮ್ಮೆಲ್ಲ ದೋಷಗಳು ಕೂಡ ನಿವಾರಣೆ ಆಗ್ತಾ ಹೋಗುತ್ತದೆ. ಹಾಗೆಯೇ ಈಗ ನಾನು ಹೇಳಿದ ಗುರುವಾರ ಬೆಳಗ್ಗೆ ನೀವು ಸುಬ್ರಹ್ಮಣ್ಯ ಸ್ವಾಮಿ ವಿಸರ್ಜನೆ ಮಾಡಿ, ಆದರೆ ದೇವರಿಗೆ ಇಟ್ಟಿರುವಂಥ ಹೂ, ಪ್ರತಿಯೊಂದು ಗೆಜ್ಜೆ ವಸ್ತ್ರ ಎಲ್ಲವನ್ನು ಕೂಡ ತೆಗೆದು ನೀವು ಗಿಡಗಳಿಗೆ ಹಾಕಿ ಶುದ್ಧ ಮಾಡಿಕೊಂಡು ನಂತರದಲ್ಲಿ ನೀವು ಮತ್ತೊಮ್ಮೆ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಮಾರ್ಗಶಿರ ಮಾಸ ಲಕ್ಷ್ಮೀ ಕಳಸವನ್ನಿಟ್ಟು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲರೂ ಕೂಡ ಚಂಕ್ ಚಂಪಾ ಷಷ್ಠಿಯನ್ನು ಆಚರಣೆ ಮಾಡಿ ಹೇಗೆ ಮಕ್ಕಳಿಂದ ದಾನ ಕೊಡಿಸೋದನ್ನು ಮರಿಬೇಡಿ. ಎಲ್ಲರೂ ಕೂಡ ಆಚರಣೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಇವತ್ತು ತಿಳಿಸಿಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.